Hello students, welcome to the Children Competitive World. ಇಂದು 2024ನೇ ಇಸ್ವಿಯ SSLCಯ ಗಣಿತ ಅರ್ಧವಾರ್ಷಿಕ ಪರೀಕ್ಷೆಯ ಸಂಭವನೀಯ ಪ್ರಶ್ನೋತ್ತರಗಳ ಬಗ್ಗೆ ನಾವು ಚರ್ಚೆ ಮಾಡೋಣ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ SSLC ಮಧ್ಯವಾರ್ಷಿಕ ಪರೀಕ್ಷೆ ಸೆಪ್ಟೆಂಬರ್ 2024 ಮಾದರಿ ಪ್ರಶ್ನೆ ಪತ್ರಿಕೆ, ವಿಷಯ ಗಣಿತ, ಮಾಧ್ಯಮ ಕನ್ನಡ ಅಂತೇಳಿ ಕೊಟ್ಟಿದ್ದಾರೆ. ಇದು ಮಂಡಳಿ ಇದು ಹೌದೋ ಅಲ್ವೋ ಅಂತೇಳಿ ನಿರ್ದಿಷ್ಟ ಮಾಹಿತಿ ಇಲ್ಲ, ಆದರೆ ನಾವು ಇದನ್ನು ಪ್ರಾಕ್ಟೀಸ್ ಮಾಡಲಿಕ್ಕೆ ಅಡ್ಡಿ ಇಲ್ಲ ಅಂತ ಈ ಪ್ರಶ್ನೆ ಪತ್ರಿಕೆಯನ್ನು ನಾವು ಬಳಸ್ತಾ ಹೋಗೋಣ. ರೆಗ್ಯುಲರ್ ಫ್ರೆಶ್ ವಿದ್ಯಾರ್ಥಿಗಳಿಗೆ ಈಗ ಮೊದಲನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ ಅಂತ ಹೇಳಿದೆ. ಅದರಾಗ ಮೊದಲನೇ ಪ್ರಶ್ನೆ ಒಂದನೇದು, 3 4 ನಿರ್ದೇಶಾಂಕ ಬಿಂದುವು ಎಕ್ಸ್ ಅಕ್ಷದಿಂದ ಇರತಕ್ಕಂಥ ದೂರ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಆಪ್ಷನ್ಸ್ ಬಂದು 3 ಮಾನಗಳು, 5 ಮಾನಗಳು, 4 ಮಾನಗಳು, 7 ಮಾನಗಳು ಅಂಥೇಳಿ ಇದೆ. ಎಕ್ಸ್ ಮತ್ತು ವೈ ಅಕ್ಷವನ್ನು ನಾವು ಹಾಕೋಣ. ಇದು ವೈ ಅಕ್ಷ, ಇದು ಎಕ್ಸ್ ಅಕ್ಷ, ಇದು ಎಕ್ಸ್, ಇದು ವೈ. ಕೊಟ್ಟಿರ್ತಕ್ಕಂಥ 3 ಮತ್ತು 4 ಒಂದಕ್ಕೆ ಎಕ್ಸ್ ಅನ್ಕೊಂತೀವಿ, ಇನ್ನೊಂದಕ್ಕೆ ವೈ ಅನ್ಕೊಂತೀವಿ. ನಿರ್ದೇಶಾಂಕಗಳಲ್ಲಿ ಮೊದಲನೇ ಸಂಖ್ಯೆ ಎಕ್ಸ್ the ಸೂಚಿಸಿದ್ರೆ ಎರಡನೇ ಸಂಖ್ಯೆ ವೈ ಅನ್ನು ಸೂಚಿಸುತ್ತೆ. ಸೊ ಹಾಗಾಗಿ ಎಕ್ಸ್ದಲ್ಲಿ 1 2 3, ವೈ ಮೇಲೆ 1 2 3 4 ಅಂದ್ರೆ ಇಲ್ಲಿ ಪಾಯಿಂಟ್ ಬರುತ್ತೆ. ಎಕ್ಸ್ ಅಕ್ಷದಿಂದ ಇರ್ತಕ್ಕಂಥ ದೂರ ಎಷ್ಟು? 1 2 3 4 ಅಂದ್ರೆ ಇಲ್ಲಿ ಏನಾಗುತ್ತೆ? 3 4 ಅಂದ್ರೆ ಇಲ್ಲಿ ವಾಯ್ ಇರ್ತಕ್ಕಂಥ 4 ಆಗಿರೋದ್ರಿಂದ ನಮ್ಮ ಉತ್ತರ 4 ಮಾನಗಳು. ಸರಿ ಉತ್ತರ ಯಾವ್ದ್ರಿ? ಸಿ, 4 ಮಾನಗಳು ಅಂತೇಳಿ ನಾವು ಉತ್ತರವನ್ನು ಹಾಕಬೇಕಾಗತ್ತೆ. ಇನ್ನು ಎರಡನೇ ಪ್ರಶ್ನೆ, 3 ಮತ್ತು 5ರ ಮಹತ್ತಮ ಸಾಮಾನ್ಯ ಅಪವರ್ತನ ಅಂತ ಕೇಳ್ಯಾರ ಅವರು. ಮಹತ್ತಮ ಸಾಮಾನ್ಯ ಅಪವರ್ತನ ಕೊಟ್ಟಿರ್ತಕ್ಕಂಥ ಸಂಖ್ಯೆಗಳ ಎಲ್ಲ ಅಪವರ್ತನಗಳನ್ನು ಬರೀಬೇಕು, ಅದರಲ್ಲಿ ಸಾಮಾನ್ಯವಾಗಿ ಬರತಕ್ಕಂಥ ಅಪವರ್ತನ ಬರೀಬೇಕು. ಸೊ ಈಗ 3 ಅಂದ್ರೆ 3 × 1 ಅಂತ ಬರಿತೀವಿ, 5 ಅಂದ್ರೆ 5 × 1 ಅಂತ ಬರಿತೀವಿ. ಎರಡರಲ್ಲಿ ಸಾಮಾನ್ಯವಾಗಿ ಬಂದಿರತಕ್ಕಂಥ ಅಂಶ ಯಾವ್ದ್ರಿ? 1. ಸೊ ಹಾಗಾಗಿ ಮಸ ಎಷ್ಟು ಬರುತ್ತೆ? 1 ಸರಿಯಾದ ಉತ್ತರ. ಹಾಗಾದ್ರೆ ಉತ್ತರ ಯಾವ್ದ್ರಿ? ಡಿ, 1 ಆಗುತ್ತೆ. ಅದನ್ನೇ ಅವರು ಏನಾದರೂ ಲಸ ಕೇಳಿದ್ರೆ ಎರಡರಲ್ಲಿ ಬಂದಿರತಕ್ಕಂಥ ಅಂಶವನ್ನು ಬರೀಬೇಕಾಗಿತ್ತು ನಾವು. ಸೊ ಹಾಗಾದ್ರೆ ಏನಾಗ್ತಿತ್ತು? 3 × 1, 5 × 1, 5 ಮೂರಲೆ 15, 15 ಒಂದಲೇ 15. ಸೊ ಉತ್ತರ ಬರ್ಬೇಕಾಗಿದ್ದು 15 ಬರ್ತಿದೆ. ಯಾವಾಗ? ಲ ಸ. ಬಟ್ ಅವ್ರು ಕೇಳಿದ್ದು ಯಾವ್ದ್ರಿ? ಮ ಸ ಕೇಳ್ಯಾರ. ಸೊ ಹಾಗಾಗಿ ಸರಿಯಾದ ಉತ್ತರ ಯಾವ್ದ್ರಿ? 1. ಓಕೆ, ಮುಂದಿನ ಪ್ರಶ್ನೆ ಹೋಗೋಣ. 2 ಎಕ್ಸ್ 26 ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ನ ಬೆಲೆ ಏನು ಅಂತ ಕೇಳ್ಯಾರ. ಎಕ್ಸ್ನ ಬೆಲೆ ಇದು ಸಮಾಂತರ ಶ್ರೇಣಿ ಇದ್ದಾಗ ಮಾಧ್ಯಮ ಅಂತ ಹೇಳಿ ಮಾಧ್ಯಮವನ್ನು ಕಂಡುಹಿಡಿಯಿರಿ ಅಂತ, ಸರಾಸರಿ ಕಂಡುಹಿಡಿಯಿರಿ ಅಂತ ಅರ್ಥ ಆಗುತ್ತೆ. ಸೊ ಆವಾಗ x equal to a plus b by 2 ಅಂತ ಮಾಡ್ತೀವಿ. ಎರಡು ಬೀಜಗಳನ್ನು ಕೊಟ್ಟಾಗ ಎರಡು ಬೀಜಗಳನ್ನು ಕೂಡಿಸಿದ್ರೆ ಮಧ್ಯಮ ಬರುತ್ತೆ ಅಂತೇಳಿ. ಸೊ ಎ ಅಂದರೆ 2, ಬಿ ಅಂದರೆ 26, ಇದನ್ನು ಎರಡರಿಂದ ಭಾಗಿಸ್ರಿ. 26 2 ಕೂಡಿಸಿದ್ರೆ ಎಷ್ಟು ರೀ? 28 ಡಿವೈಡೆಡ್ ಬೈ 2. ಭಾಗಲಿಸಿದ್ರೆ ಎಷ್ಟು? 2 1 2 14. ಉತ್ತರ ಬಂದು ಎಷ್ಟು ರೀ? 14. ಸರಿಯಾದ ಉತ್ತರ ಎಷ್ಟು? 14 ಅಂಥೇಳಿ ನಾವು ಹೇಳ್ಬೋದು. ಮೂರನೇ ಪ್ರಶ್ನೆ ಉತ್ತರ ಬಿ 14. ಉತ್ತರ ಬರೀಬೇಕಾದ್ರೂ ಕೂಡ ನೀವೇನು ಬರೀಬೇಕು ಅಂತಂದರೆ ಉತ್ತರ ಪೇಪರ್ನಲ್ಲಿ ಪ್ರಶ್ನೆ 3 ಉತ್ತರ ಯಾವುದ್ರಿ? ಬಿ 14. ಈ ರೀತಿ ಸಂಪೂರ್ಣವಾಗಿ ಬರೀಬೇಕು. ಯಾಕಂದ್ರೆ ಅವ್ರು ಹೇಳಿದ್ದಾರೆ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಹೇಳ್ಯಾರ. ಸೊ ಇದು ಸರಿಯಾದ ಒಂದು ಮಾರ್ಗ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಹೋಗೋಣ. P of x equal to x square minus 7x plus 12 ಎಂಬ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಶೂನ್ಯತೆಗಳು ಕೊಟ್ಟಾಗ ಬಹುಪದೋಕ್ತಿಯ ಮೊತ್ತ ಮತ್ತು ಗುಣಲಬ್ಧ ಕಂಡುಹಿಡಿ ಅಂದ್ರೆ ನಾವು ಎರಡು ಸೂತ್ರ ಬರಿತೀವಿ. ಶೂನ್ಯತೆಗಳು ಅಲ್ಫಾ ಪ್ಲಸ್ ಬೀಟಾ ಆದಾಗ ಮೂಲಗಳ ಮೊತ್ತ alpha plus beta equal to minus b by a ಆಗುತ್ತೆ. ಅಕಸ್ಮಾತ್ ಗುಣಲಬ್ಧ ಕೇಳಿದ್ರೆ alpha beta equal to c by a ಆಗುತ್ತೆ. ಸೊ ಇಲ್ಲಿ ಎಕ್ಸ್ ಮಗಲಿರ್ತಕ್ಕಂಥದ್ದು ಎ ಎಷ್ಟು ರೀ ಹಂಗಾರೆ? ಎ ಈಕ್ವಲ್ ಟು 1 ಬರುತ್ತೆ, b equal to -7 ಇದೆ, ಸಿ ಈಕ್ವಲ್ ಟು 12. ಎಲ್ಲದಾವ ನೋಡ್ರಿ. ಎಕ್ಸ್ ಸ್ಕ್ವೇರ್ ಸಹಗುಣಕ 1, ಹಾಗಾಗಿ ಎ ಈಕ್ವಲ್ ಟು 1. ಇಲ್ಲಿ ಬಿ ಎಕ್ಸ್ದ ಸಹಗುಣಕ ಬಿ ಆಗುತ್ತೆ, ಇದು -7. ಸ್ಥಿರ ಸಂಖ್ಯೆ ಸಿ ಏನಾಗುತ್ತೆ? 12. ಈಗ ನಾವೇನು ಮಾಡೋಣ? ಮೂಲಗಳ ಮೊತ್ತ ಮಾಡೋಣ. ಅಲ್ಫಾ ಪ್ಲಸ್ ಬೀಟಾ ಸೂತ್ರ ಪ್ರಕಾರ ಮೈನಸ್ ಬಿ ಬೈ ಎ ಬರಿತೀವಿ. ಇದು ಮೈನಸ್ ಬ್ರಾಕೆಟ್ ಹಾಕ್ತೀನಿ. ಬಿ ಅಂದ್ರೆ -7, ಎ ಅಂದ್ರೆ 1. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. 7 by 1 or 7. ಉತ್ತರ 7 ಬರಬೇಕು. ಅದು ಎಂಥದ್ದು? ಪ್ಲಸ್ 7. ಉತ್ತರದಲ್ಲಿ ನೋಡ್ರಿ ಇಲ್ಲಿ ಏನಾಗಿದೆ ಅಂತಂದ್ರೆ 12, -7, 19, 14 ಇದೆ. ಇಲ್ಲಿ ಉತ್ತರ -7 ಕೊಟ್ಟರೆ ಬಟ್ ಅದು ಏನಾಗಬೇಕಾಗಿತ್ತು? ಪ್ಲಸ್ 7 ಅಂತ ಬರಬೇಕಾಗಿತ್ತು. ಸೊ ಹಾಗಾಗಿ ಸರಿಯಾದ ಉತ್ತರ ಬಿ ಪ್ಲಸ್ 7 ಅಂತೇಳಿ ನಾವು ಗುರುತಿಸ್ಬೇಕಾಗತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋಣ. ಪ್ರಶ್ನೆ 5. 2x plus 3y minus 9 equal to 0, 4x plus 6y minus 18 equal to 0. ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು. ಉತ್ತರ ಕೊಟ್ಟಿದ್ದಾರೆ. ಛೇದಿಸುವ ರೇಖೆಗಳು, ಸಮಾಂತರ ರೇಖೆಗಳು, ಲಂಬ ರೇಖೆಗಳು, ಐಕ್ಯಗೊಳ್ಳುವ ರೇಖೆಗಳು ಅಂತ ಹೇಳಿ. ನಮ್ಮ ಕಂಡೀಷನ್ ಗೊತ್ತಿದೆ. ಏಕಕಾಲಿಕ ರೇಖಾತ್ಮಕ ಸಮೀಕರಣಗಳಲ್ಲಿ ಪ್ರತಿಯೊಂದು ಅಂಶದ ಸಮೀಕರಣವನ್ನು a1x, b1y, c ಮತ್ತು a2x plus b2y plus c ಅಂಥೇಳಿ ಛೇದಿಸಬೇಕಾದ್ರೆ ನಾವೇನು ಮಾಡ್ತೀವಿ ಅಂದ್ರೆ ಮೂರರ ಅಂಶಗಳನ್ನ ಕಂಡುಹಿಡಿತೀವಿ. ಸೊ ಎಕ್ಸ್ ಸಹಗುಣಕ ಮತ್ತು ಎರಡನೇ ಸಮೀಕರಣದ ಸಹಗುಣಕ, ಆಮೇಲೆ b1 by b2, ಆಮೇಲೆ c1 by c2 ಅಂತ ಬರಿಬೇಕಾಗತ್ತೆ. ಎ ಒನ್ ಅಂದ್ರೆ ಎಕ್ಸ್ ಸಹಗುಣಕ ಎಷ್ಟೈತ್ರಿ? ಎರಡು. ಎರಡನೇ ಸಮೀಕರಣದೊಳಗೆ ಎಷ್ಟೈತಿ? ನಾಲ್ಕು. ಈಕ್ವಲ್ ಟು ಹಾಕೋಣ. ಬಿ ಒನ್ ವಾಯ್ದ ಸಹಗುಣಕ ಫಸ್ಟ್ ಎಷ್ಟೈತಿ? ಒಂದನೇ ಸಮೀಕರಣ ಮೂರು ಐತಿ, ಎರಡನೇದ್ರಾಗ ಎಷ್ಟೈತಿ? ಆರು ಐತಿ. ನೆಕ್ಸ್ಟ್ ಬರ್ರಿ, ಸಿ ಒನ್ ಅಂದ್ರೆ ಮೈನಸ್ ಒಂಬತ್ತು, ಇದು ಮೈನಸ್ 18. ಕ್ಯಾನ್ಸಲೇಷನ್ ಮಾಡಿದ್ರೆ ಎರಡು ಒಂದೇ ಎರಡು ಎರಡೇ, ಮೂರ ಒಂದೇ ಮೂರ ಎರಡೇ, ಮೈನಸ್ ಒನ್ ಮೈನಸ್ ಕ್ಯಾನ್ಸಲ್ ಆದ ಒಂಬತ್ತು ಒಂದಲೇ ಒಂಬತ್ತರ 18. ಎಲ್ಲ ಉತ್ತರಗಳು ಕೂಡ ಮೈನಸ್ ಒನ್ ಬೈ ಟು, ಎಲ್ಲವೂ 1 by 2 equal 1 by 2, 1 by 2 ಅಂತ. ಮೂರು ಅಂಶಗಳು ಏನಾದರೂ ಸಮವಾಗಿದ್ದರೆ ಅದ್ರ ಏನಂತ ಕರಿತೀವಿ ನಾವು? ಐಕ್ಯಗೊಳ್ಳುವ ರೇಖೆಗಳು ಅಂತ ಕರಿತೀವಿ. ಇದು ನಿಮ್ಗೆ ಗೊತ್ತಿದೆ. A one by a two equal to b one by b two equal to c one by c two. ಇಲ್ಲಿ ಉತ್ತರ ಬಂದಿದ್ದೆಷ್ಟು? ಒನ್ ಬೈ ಟು. ಹಾಗಾಗಿ ಐಕ್ಯಗೊಳ್ಳುವ ರೇಖೆಗಳು. ಅಕಸ್ಮಾತ್ ಆಗಿ a one by a two not equal to b one by b two ಬಂದಿದ್ದ ಆತಂದ್ರೆ ನಾವು ಮುಂದಕ್ಕೆ ಹೋಗಲ್ಲ, ಅವನ ಡೈರೆಕ್ಟಾಗಿ ನಾವು ಛೇದಿಸುವ ರೇಖೆಗಳು ಅಂತ ಹೇಳಿ ಬರಿತೀವಿ. ಸೊ ಇನ್ನೂ ಒಂದು ಉತ್ತರದಲ್ಲಿದೆ option, a one by a two ಬಂದು b one by b two ಬಂದು ಎರಡೂ ಸಮ ಆಗಿ ಆಕಸ್ಮಿಕವಾಗಿ c one by c two ಸಮ ಆಗದೇ ಇದ್ದರೆ ಆವಾಗ ನಾವೇನು ಕರಿತೀವಿ? ಅವನ ಸಮಾಂತರ ರೇಖೆಗಳು ಅಂತೇಳಿ ಕರಿತೀವಿ. ಈ ಐಕ್ಯಗೊಳ್ಳುವ ರೇಖೆ, ಇನ್ನು ಲಂಬ ರೇಖೆಗಳು ಅಂತೇಳಿ ಇಲ್ಲಿ ನಮಗೆ ಸಂಬಂಧಪಡ್ತದೆ. ಇರುವ ಮೂರು: ಛೇದಿಸುವ ರೇಖೆಗಳು, ಸಮಾಂತರ ರೇಖೆಗಳು ಮತ್ತು ಐಕ್ಯಗೊಳ್ಳುವ ರೇಖೆ. ಯಾವಾಗ a one by b one not equal to b one by b two ಆಗಿರುತ್ತೆ, ಅವಕ್ಕೆ ನಾವು ಛೇದಿಸುವ ರೇಖೆ ಅಂತ ಕರಿತೀವಿ. ಏನ್ರಿ? A one by a two is not equal to b one by b two ಅಂದ್ರೆ ಛೇದಿಸುವ ರೇಖೆ ಬರೀಬೇಕು. ಅಕಸ್ಮಾತ್ ಎ ಒನ್ ಬೈ ಬಿ ಟುನು ಸಮ ಆತು, ಬಿ ಒನ್ ಬೈ ಬಿ ಟುನು ಸಮ ಆತು, c one by c two ಸಮ ಆಗದೇ ಇದ್ದರೆ ಅದಕ್ಕೆ ನಾವು ಸಮಾಂತರ ಸರಳ ರೇಖೆ ಅಂತ ಕರಿತೀವಿ. ಇನ್ನು ಮೂರು ಸಮ ಇದ್ದರೆ, a one by a two, b one by b two, c one by c two ಮೂರು ಸಮ ಇದ್ದರೆ ಅವಕ್ಕೆ ಐಕ್ಯಗೊಳ್ಳುವ ರೇಖೆ ಅಂತ ಕರಿತೀವಿ. ಈ ಲೆಕ್ಕದ ಪ್ರಕಾರ ಇಲ್ಲಿ ಸರಿಯಾದ ಉತ್ತರ ಯಾವ್ದು ರೀ? ಒನ್ ಬೈ ಟು ಬರೋದ್ರಿಂದ ಅವು ಐಕ್ಯಗೊಳ್ಳುವ ರೇಖೆಗಳು ಅಂತೇಳಿ ನಾವು ಕರಿತೀವಿ. ನೆಕ್ಸ್ಟ್ ಆರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣ ಯಾವುದು ಅಂತ ಗುರುತಿಸಬೇಕು. ಒಂದನೇದು x square minus seven x plus 12, ಎರಡನೇದು seven x plus 12 equal to zero, C x square minus five x plus six equal zero, D two x cube minus seven x plus one equal to zero. ಇಲ್ಲಿ ವರ್ಗ ಸಮೀಕರಣ ಯಾವುದು ಅಂತೇಳಿ ನಾವು ಹೇಳಬೇಕಾಗಿದೆ. ವರ್ಗ ಸಮೀಕರಣ ಅಂದ್ರೆ ನಿಮಗೆ ಗೊತ್ತು. ಇಲ್ಲಿ.
ಘಾತ ಸೂಚಿ ಎರಡನ್ನ ಹೊಂದಿರಬೇಕು ಅಂತೇಳಿ. ಅದರ ಪ್ರಕಾರ ಡಿ 2x³ ಇರೋದ್ರಿಂದ ಇದು ಘನ ಸಮೀಕರಣ ಆಗುತ್ತೆ, ಹಾಗಾಗಿ ಇದು ಅಲ್ಲ. ಇನ್ನು 7x, ಎಕ್ಸದ ಘಾತ ಸೂಚಿ ಒಂದಿದೆ, ಇದನ್ನು ಕೂಡ ಅಲ್ಲ. ಇವೆರಡು ಬಿಟ್ಟು ಹುಡುಕ್ಬೇಕು ನಾವೀಗ. ಇಲ್ಲಿನೂ ಘಾತ ಸೂಚಿ ಎರಡಿದೆ, ಇಲ್ಲಿನೂ ಘಾತ ಸೂಚಿ ಎರಡಿದೆ. ಹಂಗಾರೆ ಏನಾರ ಆಗ್ಬೋದು, ಬಿನಾರ ಆಗ್ಬೋದು. X square minus 7x plus 12 ಇದು ಕರೆಕ್ಟು, ಆದರೆ ಇದು ವರ್ಗ ಬಹುಪದೋಕ್ತಿ ಅಂತ ಕರಿತೀವಿ. ಯಾವಾಗ ಎಡಬದಿ ಬಲಬದಿ ಎರಡನ್ನೂ ಸಮ ಕೊಟ್ಟಾಗ x square plus b x plus c equal to 0 ಇದ್ದರೆ ಮಾತ್ರ ಅದು ವರ್ಗ ಸಮೀಕರಣ. ಅದರ ಅರ್ಥ a x square plus b x plus c ಇಷ್ಟ ಕೊಟ್ಟರೆ ಇದು ವರ್ಗ ಬಹುಪದೋಕ್ತಿ. ಈಕ್ವಲ್ ಟು 0 ಅಂತ ಕೊಟ್ಟರೆ ಅದನ್ನೇನು ಕರಿತೀವಿ ನಾವು? ವರ್ಗ ಸಮೀಕರಣ ಅಂತ ಕರಿತೀವಿ. ಇಲ್ಲಿ ಘಾತ ಸೂಚಿ ಎರಡಿದೆ ಮತ್ತು ಸಮ ಬದಿ ಇದೆ, ಎರಡನ್ನು ಸಮ ಊಹಿಸಲಾಗಿದೆ. ಹಾಗಾಗಿ ಆರನೇ ಸರಿಯಾದ ಉತ್ತರ ಯಾವ್ದು? X square minus 5x plus x equal to 0 ಇದು ಸರಿಯಾದ ಉತ್ತರ. ಇನ್ನು ಪ್ರಶ್ನೆ ನಂಬರ್ 7 ಹೋಗೋಣ. ತ್ರಿಕೋನ ಎ ಬಿ ಸಿಯಲ್ಲಿ ಎಕ್ಸ್ ವೈ ಸಮಾಂತರ ಬಿ ಸಿ ಆಗಿದೆ. ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ ಯಾವುದು ಅಂತ ಹೇಳ್ಯಾರ. ಸೊ ಹಂಗಾರೆ ಏನು ಮಾಡೋಣ? ಮೊದಲೊಂದು ಟ್ರಯಾಂಗಲನ್ನು ಹಾಕೋಣ. ಇದಕ್ಕೆ ಎ ಅನ್ರಿ, ಇದಕ್ಕೆ ಬಿ ಅನ್ರಿ, ಇದಕ್ಕೆ ಸಿ ಅನ್ರಿ. ಎಕ್ಸ್ ವೈ ಸಮಾಂತರ ಬಿ ಸಿ ಅಂದರೆ ಇಲ್ಲಿ ಒಂದು ರೇಖೆ ಇದೆ, ಇದಕ್ಕೆ ಎಕ್ಸ್ ವೈ ಅಂತ ಕರಿತೀವಿ ನಾವು. ಕೆಳಗಡೆ ಸರಿಯಾದ ಸಂಬಂಧ ಥೇಲ್ಸ್ ಪ್ರಮೇಯ ಪ್ರಕಾರ ಏನು ಮಾಡ್ತೀವಿ? A x by b x, a y by c y ಸಮ ಇರಬೇಕು. ಸೊ ಏನಿರ್ಬೇಕು ಹಂಗಾರ? A x by b x, a y by c y. ಈ ಉತ್ತರ ಎಲ್ಲಿದೆ? A x by b x ಒಂದನೇದಂತೂ ಇಲ್ಲ, ಎ ಬಿ ಇದೆ ತಪ್ಪು. A x by b x ಇದೆ, a y by c y correct ಇದೆ. ಬಟ್ ಇಲ್ಲಿ a x by b but x y by a y, ಹಾಗಾಗಿ ಇದು ಅಲ್ಲ. A b by b x ಇದು ಕೂಡ ಅಲ್ಲ. ಸೊ ಹಂಗೆ ಉತ್ತರ ಸರಿಯಾದ ಯಾವ್ದು ರೀ? A x by b x equal to A y by c y, ಇದು ಸರಿಯಾದ ಉತ್ತರ ಅಂತೇಳಿ ನಾವು ಹೇಳ್ತೀವಿ. ಇನ್ನು ಎಂಟನೇ ಪ್ರಶ್ನೆ ಹೋಗೋಣ. ಒಂದು ಸಮಾಂತರ ಶ್ರೇಣಿಯಲ್ಲಿ ಎನ್ನನೇ ಪದ a n equal to 4n plus 5 ಆದಾಗ ಐದನೇ ಪದ ಅಂತ ಕೇಳ್ಯಾರ. ಅವರ ಇಲ್ಲಿ ಕೊಟ್ಟಿದ್ದಾರೆ a n equal to 4n plus 5. ಐದನೇ ಪದ ಅಂದರೆ ಎನ್ ಇದ್ದಲ್ಲಿ ಐದನ್ನು ಬರಿಬೇಕು, ಎ ಫೈವ್ ಅಂತ. ನಾಲ್ಕು ಎನ್ ಅಂದ್ರೆ ಐದು ಪ್ಲಸ್ ಐದು, ಐದನೇ ಕಲಿ 20 ಪ್ಲಸ್ ಐದು, ಎರಡು ಕೂಡಿಸಿದ್ರೆ ಎಷ್ಟಾಯ್ತು ರೀ? 25. ಹಂಗಾರೆ ಐದನೇ ಪದ ಯಾವುದಾಗುತ್ತೆ? 25. 25 ಎಲ್ಲಿದೆ? ಸಿ ಉತ್ತರದಲ್ಲಿದೆ. ಸೊ ಹಾಗಾಗಿ ಎಂಟನೇ ಪದಕ್ಕೆ ಸರಿಯಾದ ಉತ್ತರ ಯಾವ್ದು ರೀ? ಸಿ ಅಂತೇಳಿ ನಾವು ಕರಿಬೋದು. ಸರಿ, ಈಗ ಎರಡನೇ ಪ್ರಶ್ನೆಗೆ ಈಗ ನಾವು ಹೋಗೋಣ. ಈಗ ಪ್ರಶ್ನೆ 2, ಇವು ಕೂಡ ಒಂದು ಅಂಕದ ಪ್ರಶ್ನೆಗಳೇ. ಒಂಬತ್ತನೇ ಪ್ರಶ್ನೆ, 5 ಸ್ಕ್ವೇರ್ ಇಂಟು 2 ಮತ್ತು 2 raised 5 into 5 ರ ಮಸ. ಅವ್ರು ಆಲ್ರೆಡಿ ಅಪವರ್ತನವನ್ನು ಎಷ್ಟೆಷ್ಟು ಅದಾವು ಘಾತ ಸೂಚಿ ಕೊಟ್ಬಿಟ್ಟಿದ್ದಾರೆ. ಮೋಸ ಅಂದ್ರೆ ಎರಡರಲ್ಲಿ ಬಂದಿರತಕ್ಕಂಥ ಸಾಮಾನ್ಯ ಅಂಶಗಳನ್ನ ಬರೆದ್ರೆ ಮೋಸ ಆಗತ್ತೆ ಅಂತ ಹೇಳ್ಯಾರ. ಸೊ ಇಲ್ಲಿ 5 ಸ್ಕ್ವೇರ್ ಇಂಟು 2 ಅಂತ ಒಂದಿದೆ, 2 raised to 5 into 5 ಅಂತ ಬಂದಿದೆ. 5 ಸ್ಕ್ವೇರ್ ಮತ್ತು 5ರಲ್ಲಿ ಚಿಕ್ಕ ಘಾತ ಸೂಚಿ ಯಾವುದು? 5. 2 ಮತ್ತು 2 ರೇಸ್ ಟು 5 ಚಿಕ್ಕ ಘಾತ ಸೂಚಿ ಯಾವುದು? 2. ಎರಡನ್ನು ಗುಣಿಸಿದ್ರೆ ಎಷ್ಟಾದರೆ 5 7 10. ಹಾಗಾದರೆ ಮ ಸ ಅ ಇಲ್ಲಿ ಎಷ್ಟಾತ್ರಿ? 10. ಕೇಳಿದಂಥ ಪ್ರಶ್ನೆ ಸರಿಯಾದ ಉತ್ತರ ಮ ಸ 10. ಅಕಸ್ಮಾತ್ ಅವ್ರು ಇದನ್ನೇ ಲ ಸ ಕೇಳಿದ್ರೆ 5 ಸ್ಕ್ವೇರ್ ಮತ್ತು 2 ರೇಸ್ ಟು 5 ದೊಡ್ಡ ಘಾತ ಎಷ್ಟು ರೀ? 2 ಘಾತ 5, 2 ಸಾರಿ ತಪ್ಪಾಯಿತು, 5 ಸ್ಕ್ವೇರ್ ಮತ್ತು 5 ದೊಡ್ಡ ಘಾತ 5 ಸ್ಕ್ವೇರ್. ಇನ್ನು 2 ಮತ್ತು 2 ರೇಸ್ ಟು 5 ದೊಡ್ಡ ಘಾತ ಸೂಚಿ ಹೊಂದಿರತಕ್ಕಂಥದ್ದು 5. 5 ಐದಲೇ 5, 5 ಸ್ಕ್ವೇರ್ ಅಂದರೆ 25. ಎರಡನ್ನ 5 ಸರಿ ಗುಣಿಸಿದ್ರೆ ಎಷ್ಟಾಯ್ತು? 32. ಎರಡನ್ನೂ ಗುಣಿಸ್ಬೇಕಾಗತ್ತೆ. 25 ಎರಡಲೇ 50, 5 ಉಳಿತು. 25 ಮೂರಲೆ 75, 75 1 5 ಎಷ್ಟಾಯ್ತು ರೀ? 80. ಲಸ ಕೇಳಿದ್ರೆ 800 ಆಕ್ಕಿತ್ತು. ಲಸ ಲಘುತ್ತಮ ಸಾಮಾನ್ಯ ಅಪವರ್ತನ ಅಂತ ಕರಿತೀವಿ. ಸಾಮಾನ್ಯವಾಗಿರೋ ಅಂಶಗಳನ್ನು ಬರಿತೀವಿ ಮತ್ತು ಅದರಲ್ಲಿ ಬಂದಿರತಕ್ಕಂಥ ಅಂಶಗಳನ್ನು ಕೂಡ ಬರೆದು ಒಟ್ಟಾರೆ ನಾವು ಗುಣಲಬ್ಧವನ್ನು ಮಾಡಿ ಅದನ್ನು ಲಸ ಅಂತ ಕರಿತೀವಿ. ಇಲ್ಲಿ ಕೇಳಿರ್ತಕ್ಕಂಥದ್ದು ಮಸ. ಹಾಗಾಗಿ 5 ಸ್ಕ್ವೇರ್ ಮತ್ತು 5ನಲ್ಲಿ ಚಿಕ್ಕ ಘಾತ ಸೂಚಿ 5 ಕಾಮನ್ ಆಗಿ ಬರ್ತಕ್ಕಂಥದ್ದು. 2 ಮತ್ತು 2 ಘಾತ 5 ಕಾಮನ್ ಆಗಿ ಬರ್ತಕ್ಕಂಥದ್ದು 2. ಎರಡನ್ನು ಗುಣಿಸಿದಾಗ ಎಷ್ಟು ಬರುತ್ತೆ? 10 ಆಗುತ್ತೆ. ಇದನ್ನು ನಾವೇನು ಕರಿತೀವಿ? ಮಸ ಅಥವಾ highest common factor HCF ಅಂತೇಳಿ ನಾವು ಕರಿತೀವಿ. ಸೊ ನೆಕ್ಸ್ಟ್ 10ನೇ ಪ್ರಶ್ನೆಗೆ ಹೋಗೋಣ. ಒಂದು ಸಮಾಂತರ ಶ್ರೇಣಿಯ ಮೊದಲ 4 ಪದಗಳ ಮೊತ್ತ ಮತ್ತು 20 3 ಪದಗಳ ಮೊತ್ತ 12. ಸಮಾಂತರ ಶ್ರೇಣಿಯ ನಾಲ್ಕನೇ ಪದವನ್ನು ಕಂಡುಹಿಡಿಯಿರಿ ಅಂತ. 4 ಪದಗಳ ಮೊತ್ತ ಅಂದ್ರೆ S4 ಎಷ್ಟೈತ್ರಿ? 20. 3 ಪದಗಳ ಮೊತ್ತ S3 ಎಷ್ಟೈತಿ? 12. ಈ ರೀತಿ ಕೊಟ್ಟಾಗ ನಾಲ್ಕನೇ ಪದ ಕಂಡುಹಿಡಿಯಿರಿ ಅಂತ ಪ್ರಶ್ನೆಯನ್ನು ಕೇಳ್ಯಾರಲ್ಲ. ಸೊ ಅವಾಗ ಏನು ಮಾಡ್ತೀವಿ ನಾವು? SN SN minus 1 ಅಂತ ಬರಿತೀವಿ. A4 equal to SN minus SN minus 1 ಅಂತ ಸೂತ್ರ. SN ಅಂದರೆ S4 ಇದ್ದಾಗ, ನಾಲ್ಕರ ಒಂದು ಹೋದ್ರೆ S3 ಇದ್ದಾಗ. S4 ಎಷ್ಟೈತ್ರಿ? 20. ಇದು 12. 20ರ 12 ಹೋದ್ರೆ ಎಷ್ಟು? 8. ಹಾಗಾದ್ರೆ ನಾಲ್ಕನೇ ಪದ ಎಷ್ಟು? ಉತ್ತರ 8. ಸರಿಯಾಗಿ ತಿಳ್ಕೊರಿ. ಇಲ್ಲಿ S4 minus S4 minus 1 ಇದ್ದಾಗ, ಸೊ S4 minus S3 ಇದ್ದಾಗ 4 ಪದಗಳ ಮೊತ್ತ 20, 3 ಪದಗಳ ಮೊತ್ತ 12. ಎರಡು ಸೇರಿಸಿಕೊಂಡ್ರೆ ಎಷ್ಟು ಬಂತು? 8. 8 ಏನಾಗಿರ್ತಿದ್ದು? A4 ನಾಲ್ಕನೇ ಪದ ಅಂತ ಕೇಳ್ಯಾರ. A4 ನಾಲ್ಕನೇ ಪದ ಹಿಂದಿನ ಪದವನ್ನು ಮೊತ್ತಗಳಲ್ಲಿ ಕಳೆದಾಗ ಉತ್ತರ ಬರುತ್ತೆ ಅಂತ ಈ ಲೆಕ್ಕವನ್ನು ನಾವು ಸರಿಯಾಗಿ ತಿಳ್ಕೊಬೇಕು. ಇನ್ನು 11ನೇ ಪ್ರಶ್ನೆ, X plus y equal to 8, x equal to 3 ಆದರೆ ವಾಯ್ನ ಬೆಲೆ. ಇದು ಸರಳವಾಗಿದ್ದು ಏನಂತದೆ? X plus y equal to 8 ಅಂತ ಕೊಟ್ಟರ. ಎಕ್ಸ್ ಈಕ್ವಲ್ ಟು 3 ಅಂದ್ರೆ 3 ತೊಗೊಂಡ್ರಿ. 3 plus y equal to 8 ಆಯ್ತು. ವಾಯ್ ಇಲ್ಲೇ ಇರಲಿ, 8 ಇಲ್ಲೇ ಇರಲಿ, ಇದನ್ನ ಈ ಕಡೆ ತೊಗೊಂಬರ್ರಿ. 8ರ 3 ಹೋದ್ರೆ ಎಷ್ಟು ಬಂತು ರೀ? 5. ಹಂಗಾರೆ ವಾಯ್ ಈಕ್ವಲ್ ಟು ಎಷ್ಟು ಬರುತ್ತೆ? 5. ವಾಯ್ದ ಬೆಲೆ ಕಂಡುಹಿಡಿದ್ರೆ ಹಂಗಾರೆ ವಾಯ್ದ ಬೆಲೆ ಎಷ್ಟು? 5. ಎಷ್ಟನೇ ಪ್ರಶ್ನೆ? 11ನೇ ಪ್ರಶ್ನೆಗೆ ಸರಿಯಾದ ಉತ್ತರ 5. ನೆಕ್ಸ್ಟ್ ಬರ್ರಿ, P of x equal to x square into bracket x plus 2 plus 1 ಬಹುಪದೋಕ್ತಿಯ ಗರಿಷ್ಠ ಘಾತ ಸೂಚಿಯನ್ನು ನಾವು ಬರೀಬೇಕು. ಸೊ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಗುಣಿಸೋಣ. ಎಕ್ಸ್ ಸ್ಕ್ವೇರ್ ಇಂಟು ಎಕ್ಸ್ ಏನಾಗುತ್ತೆ? X cube. 2 into x square 2 x square plus 1ಗೆ 1. ಇಲ್ಲಿರ್ತಕ್ಕಂಥ ಸಮೀಕರಣ ಗರಿಷ್ಠ ಘಾತ ಸೂಚಿ ಎಷ್ಟೈತೆ ರೀ? 3. ಅದ್ರ 12ನೇ ಪ್ರಶ್ನೆ ಸರಿಯಾದ ಉತ್ತರ ಗರಿಷ್ಠ ಘಾತ ಸೂಚಿ ಎಷ್ಟು? 3 ಅಂತ ಬರೆದ್ಬಿಟ್ರೆ ಉತ್ತರ ಸರಿ. ಅದ್ರ ಮೊದಲಿಗೆ ಏನು ಮಾಡ್ಬೇಕು? ಅದನ್ನು ಸುಲಭೀಕರಿಸಿಕೊಂಡು ನಾವು ಲೆಕ್ಕವನ್ನು ಮಾಡಬೇಕು. 12ನೇ ಪ್ರಶ್ನೆ, P of x equal to x square into bracket x plus 2 plus 1 ಬಹುಪದೋಕ್ತಿಯ ಗರಿಷ್ಠ ಘಾತ ಸೂಚಿ ಎಷ್ಟು? 3. ಓಕೆ, ನೆಕ್ಸ್ಟ್ ಪ್ರಶ್ನೆ ಹೋಗೋಣ. 13ನೇದು, 2, 3, 4, 3 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ ಅಂತ. ನೀವು ನಿರ್ದೇಶಾಂಕ ರೇಖಾಖಂಡದಲ್ಲಿ ಮಧ್ಯ ಬಿಂದು ಕಂಡುಹಿಡಿತಕ್ಕಂಥ ಸೂತ್ರ ಕಂಡುಹಿಡಿದಿರಿ. ಮಧ್ಯ ಬಿಂದು ಅಂತ ಬಂದಾಗ ಏನು ಮಾಡ್ತೀರಿ? X1 plus x2 by 2 ಅಂತ ಒಂದು ಬರಿತೀವಿ, y1 plus y2 by 2 ಅಂತ ಬರಿತೀವಿ. ಇಲ್ಲಿ 2 ಅನ್ನೋದು x1, 3 ಅನ್ನೋದು y1, ಇದು x2, ಇದು y2. So x1 ಅಂದರೆ ಎಷ್ಟು ರೀ? ಒಂದನೇದ್ರಾಗ 2, ಎರಡನೇದ್ರಾಗ x1 ಅಂದ್ರೆ 4/2. ಈ ಕಡೆ y1 ಅಂದ್ರೆ 3, y2 ಅಂದ್ರೆ 3/2. ಎರಡನ್ನು ಭಾಗಿಸೋಣ, 2 4 6/2. ಈ ಕಡೆ 3 3, ಇದು ಕೂಡ 6/2, ಸಾರಿ 3 6. ಓಕೆ, ಕ್ಯಾನ್ಸಲ್ ಮಾಡಿ. 2 ಒಂದಲೇ 2 ಮೂರಲೆ 2 ಒಂದಲೇ 2 ಮೂರು. ಉತ್ತರ ಎಷ್ಟು ಬಂತು? 3, 3 ಅಂತೇಳಿ ನಾವು ಬರಿತೀವಿ. ಹಂಗಾರೆ ಮಧ್ಯಬಿಂದು ನಿರ್ದೇಶಾಂಕಗಳು ಏನಾಗ್ತಾವೆ? 3, 3. ಇದು ಯಾವ ರೀತಿ ಬಂತು ಅಂತಂದರೆ ಇಲ್ಲಿ 2 ಇದು x1 ಅಂತ ಕರಿತೀವಿ, 3 y1 ಅಂತ ಕರ್ಕೋತೀವಿ, 4 x2 ಅಂತ ಕರಿತೀವಿ, 3 y2 ಅಂತ ಕರಿತೀವಿ. ಮಧ್ಯಬಿಂದು ಸೂತ್ರ x1 plus x2 by 2, ಇನ್ನೊಂದು y1 plus y2 by 2. So ಹಂಗಾರೆ ಏನಾಯ್ತು? ಇಲ್ಲಿ 2 x1, ಈ ಕಡೆ 4/2 ಕೂಡಿಸಿದ್ರೆ 6/2, ಎರಡು ಕೆಲಸ ಮಾಡಿದ್ರೆ ಎಷ್ಟು ಬಂತು? 3 ಬಂತು. ಈ ಕಡೆ y1 ತೊಗೊಳ್ಳೋಣ, y1 ಇದೆ 3, y2 ಕೂಡ 3/2, ಇದು ಕೂಡ ಎಷ್ಟಾಗುತ್ತೆ? 6/2 ಆಗುತ್ತೆ. 2 ಒಂದಲೇ 2 ಮೂರಲೆ, ಉತ್ತರ ಎಷ್ಟು ಬಂತು? 3/3 ಅಂತೇಳಿ ನಾವು ಬರಿತೀವಿ.
ಇನ್ನು 14ನೇ ಪ್ರಶ್ನೆ, ಎಕ್ಸ್ ಮತ್ತು ವೈ ಚರಾಕ್ಷರಗಳನ್ನು ಹೊಂದಿರುವ ಒಂದು ಜೊತೆ ರೇಖಾತ್ಮಕ ಸಮೀಕರಣದ ಆದರ್ಶ ರೂಪವನ್ನು ಬರೆಯಿರಿ ಅಂತ ಹೇಳ್ತಾರೆ. ಇಲ್ಲಿ ರೇಖಾತ್ಮಕ ಸಮೀಕರಣ ಬರೀಬೇಕು. ರೇಖಾತ್ಮಕ ಅಂದ್ರೆ ಘಾತ ಸೂಚಿ ಒಂದಿರುತ್ತೆ ಅಂತ ಅರ್ಥ. ಎಕ್ಸ್ ಮತ್ತು ವೈ ಎರಡನ್ನೂ ಹೊಂದಿರಬೇಕು ಅಂತಹ ರೇಖಾತ್ಮಕ ಸಮೀಕರಣ ಅಂದ್ರಲ್ಲ. ಸೊ ಆಗ ಡೈರೆಕ್ಟ್ ಬರೆಯೋಣ ನಾವು. A x plus b y plus c equal to 0. ಇದು ಏನಾಗುತ್ತೆ? ರೇಖಾತ್ಮಕ ಸಮೀಕರಣ ಆಗುತ್ತೆ. ಈಕ್ವಲ್ ಟು 0 ಬರೀರಿ ಅಥವಾ ನೀವು ಬಿಡ್ರಿ. ಇದನ್ನ ಎರಡು ಬರೀರಿ ಅಂದ್ರೆ ಏನು ಮಾಡ್ಬೇಕು ನಾವು? A one x b one y plus c one equal to 0. ಇನ್ನೊಂದು a two x plus b two y plus c two equal to 0 ಅಂತೇಳಿ ಬರೀ. ಮೂರು ಬರಿ ಅಂದ್ರೆ, so one more thing, a three x b three y plus c three equal to 0. But ಈಗ ಕೇಳಿರೋದೇನು? ಒಂದೇ ಕೇಳ್ಯಾರ. ಸೊ ಹಾಗಾಗಿ ನಾವು a one x plus b one y plus c one ಅಂತಲೂ ಬರಿಬೋದು, ಅಥವಾ a x plus b y plus c equal to 0 ಅಂತಲೂ ಕೂಡ ನಾವು ಬರಿಬಹುದು. ಸೊ 14ನೇದಕ್ಕೆ ಉತ್ತರ ಒಂದು ಜೊತೆ. ಓಕೆ, ಒಂದು ಜೊತೆ ರೇಖಾತ್ಮಕ ಸಮೀಕರಣ ಅಂದಿದ್ದಾರೆ. ಒಂದು ಜೊತೆ ಅಂದ್ರೆ ಎರಡು ಬರೀಬೇಕು. A one x plus b one y plus c one equal to 0. ಅದೇ ಥರ a two x plus b two y plus c two equal to 0. Okay, ಇದು ಸರಿಯಾದ ಉತ್ತರ ಆಗುತ್ತೆ. ಇನ್ನು ನೆಕ್ಸ್ಟ್ ಬರೋಣ 15ನೇ ಪ್ರಶ್ನೆ ಏನಿದೆ? P x square plus q x plus r equal to 0 ವರ್ಗ ಸಮೀಕರಣದ ಶೋಧಕವನ್ನು ಬರೆಯಿರಿ ಅಂತ ಹೇಳ್ತಾರೆ. ಈಗ ನಮ್ಗೆ ಗೊತ್ತು ಶೋಧಕ delta equal to b square minus 4 a c ಅಂತ ಬರಿತೀವಿ ನಾವು. ಇಲ್ಲಿ ಪಿ ಅಂದ್ರೆ ಎ, ಕ್ಯೂ ಅಂದ್ರೆ ಬಿ, ಆರ್ ಅಂದ್ರೆ ಸಿ. ಇದರ ತುಂಬೋಣ. ಬಿ ಸ್ಕ್ವೇರ್ ಅಂದ್ರೆ ಕ್ಯೂ ಸ್ಕ್ವೇರ್ ಮೈನಸ್ 4, ಎ ಅಂದ್ರೆ ಪಿ, ಸಿ ಅಂದ್ರೆ ಆರ್. ಹಂಗಾರೆ ಏನಾಗುತ್ತೆ ಉತ್ತರ? Delta equal to q square minus 4 p r ಅಂತ ಬರೆದು ಬಿಟ್ರೆ ಇದು ಶೋಧಕ ಆಗತ್ತೆ. ಇದು ಸರಿಯಾದ ಉತ್ತರ. ಅಕಸ್ಮಾತ್ ಈ ಸಮೀಕರಣದಲ್ಲಿ ಪಿ ಬದಲಿ ಕ್ಯೂ ಬದಲಿ ಆರ್ ಬದಲಿ ನಂಬರ್ ಕೊಟ್ಟಿದ್ರೆ ಆ ನಮ್ಮ ಅಂಕಿಗಳನ್ನ ಬರ್ಕೊಂಡು ಸ್ಕ್ವೇರ್ ಮಾಡಿ ಮೈನಸ್ ರೂಪದಲ್ಲಿ ಇಟ್ಟರೆ ಅದು ಬರುತ್ತೆ. ಸೊ ಅದನ್ನೇ ಮತ್ತು ಮೂಲಗಳ ಸ್ವಭಾವವನ್ನು ಕೇಳ್ತಾರೆ. ಅಲ್ಲಿ ಏನಾಗುತ್ತೆ? ಡೆಲ್ಟಾ ಬೆಲೆ ಬರುತ್ತೆ. ಡೆಲ್ಟಾ ಬೆಲೆ ಪ್ಲಸ್ ಧನ ಸಂಖ್ಯೆ ಆಗಿದ್ರೆ ವಾಸ್ತವ ಮತ್ತು ಭಿನ್ನವಾಗಿರ್ತಕ್ಕಂಥ ಮೂಲಗಳು ಅಂತ ಕರಿತೀವಿ. ಮೈನಸ್ ಋಣ ಸಂಖ್ಯೆಯಲ್ಲಿ ಉತ್ತರ ಬಂದಿದ್ರೆ ಮೂಲಗಳನ್ನು ಹೊಂದಿಲ್ಲ ಅಂತ ಬರಿತೀವಿ. ಈಕ್ವಲ್ ಟು ಡೆಲ್ಟಾದ ಬೆಲೆ ಸೊನ್ನೆಗೆ ಸಮವಾಗಿದ್ರೆ ಸಮ ಮತ್ತು ವಾಸ್ತವ ಅಂತೇಳಿ ನಾವು ಕರಿತೀವಿ ಅಂತ ಅರ್ಥ. ಇನ್ನು 16ನೇ ಪ್ರಶ್ನೆ, ಎ ಬಿ ಸಿ ಸಮರೂಪ ಡಿ ಎಫ್, ಇ ಎಫ್ ಅಳತೆಯನ್ನು ಬರೀ. ಇಲ್ಲಿ ಎರಡು ಕೊಟ್ಟಿದ್ದಾರೆ. ಇವು ಸಮರೂಪಿಯಾದಾಗ ಕೋನ ಕೋನ ಸಮರೂಪ ತ್ರಿಕೋನಗಳ ಆಧಾರದ ಪ್ರಕಾರ ನಾವು ಅನುರೂಪತೆಯನ್ನು ಬರಿತೀವಿ. ಏನಂತ ಬರಿತೀವಿ?
AB by DE. ಅದೇ ಥರ ನಮಗೆ ಬೇಕಾಗಿರೋದು EF ಕೇಳ್ಯಾರಲ್ಲ, BC by EF ಅಂತ ಬರೋಣ. ಬೆಲೆಗಳನ್ನು ತುಂಬ್ರಿ. AB ಅಂದ್ರೆ 3, DB ಅಂದ್ರೆ 4.5, BC ಅಂದ್ರೆ 4, ಇದು EF ಹಂಗೆ ಇರಲಿ. ಓರೆ ಗುಣಾಕಾರ ಮಾಡಿದ್ರೆ ಏನಾಗುತ್ತೆ? EF equal to ಇದರ ಗುಣಿಸ್ರಿ, 4 ಇಂಟು 4.5. EF ಈ ಕಡೆ ಕೆಳಗೆ 3. ಚಾನ್ಸ್ ಮಾಡೋಣ. ಮೂರ ಒಂದಲೇ ಮೂರ ಒಂದಲೇ ಒಂದು ಉಳಿತು, 15, ಮೂರು ಐದಲೇ 15, 1.5. 1.5 to 4, 15 ನಾಲ್ಕಲೆ 60. ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟರೆ 0 ಬರುತ್ತೆ, 6.0. ಹಂಗಾರೆ ಉತ್ತರ ಎಷ್ಟು ರೀ? 6. ಹಂಗಾರೆ EF ಉತ್ತರ ಎಷ್ಟು ರೀ? EF equal to 6 centimetre ಅಂತ ಬರೆದ್ರೆ ಇದು ಉತ್ತರ. ಒಂದು ಮಾರ್ಕ್ಸ್ ಇಷ್ಟು ಬರೆದ್ರೂ ಕೊಡ್ತೀವಿ ನಾವು, ಇಲ್ಲ ಅಂತಲ್ಲ. ಆದರೆ ನೀವು ಲೆಕ್ಕವನ್ನು ಮಾಡಿದ್ದನ್ನು ಬರೆದ್ರೆ ಅದು ಇನ್ನೂ ಅಕ್ಯುರಸಿ ಆಗುತ್ತೆ. ಈ ರೀತಿ 16 ಪ್ರಶ್ನೆಗಳನ್ನು ಈಗ ನಾವು ನೋಡಿದ್ದಾಯಿತು. ಇನ್ನು ಪ್ರಶ್ನೆ ನಂಬರ್ 3, 2 ಅಂಕದ ಪ್ರಶ್ನೆಗಳನ್ನು ನಂತರ ನಾವು ನೋಡೋಣ.
Thanks for watching. All the best. Children Competitive ಒಳಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.